ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವೀಡಿಯೋನ ಹೊಸ ಮನೆಯಲ್ಲಿ ಫಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು. ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಮಾರ್ನಿಂಗಿಂದನೇ. ಬನ್ನಿ, ಇವತ್ತಿನ ದಿನ ಹೊಸ ಮನೆಯಲ್ಲಿ ನಿಮಗೆ ಹೊಸ ಹೊಸ ವ್ಲಾಗ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಿಮಗೂ ಕೂಡ ಸ್ವಲ್ಪ ಚೇಂಜಸ್ ಇರುತ್ತಲ್ವ ನೋಡೋದಕ್ಕೆ, ಎಲ್ಲ ಹೊಸದಾಗಿ. ಹಾಗಾಗಿ ಹೊಸ ವ್ಲಾಗ್ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ವ್ಲಾಗ್ ಮಾಡ್ಕೊತಾ ಇದ್ದೀನಿ ಇವತ್ತಿನ ದಿನ. ಹಾಲು ಉಕ್ಸಿದ ದಿನ ಮಾಡ್ಕೊಂಡಿದ್ದಷ್ಟೇ. ಅಷ್ಟು ಬಿಟ್ಟರೆ ಆಲ್ಮೋಸ್ಟ್ ಒಂದು ವೀಕ್ ಟೈಮ್ ತೊಗೊಂಡೆ ನಾನು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳೋದಕ್ಕೆ. ಹಾಗೆ ಇವತ್ತು ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ನನ್ನ ಮಗ ಎಲ್ಲ ಸ್ಕೂಲ್ಗೆಲ್ಲ ಹೋಗಿದ್ದಾಯಿತು, ಬೆಳಗ್ಗೆನೇ ತಿಂಡಿ ಎಲ್ಲ ಆಗಿತ್ತು. ಮತ್ತು ಎಲ್ಲ ಮನೆಗೆಲ್ಲ ಕ್ಲೀನ್ ಎಲ್ಲ ಮಾಡಿಕೊಂಡು ಇವಾಗ ಪೂಜೆ ಮಾಡ್ಕೊಳ್ಳೋಣ ಅಂತ ಸ್ನಾನ ಮಾಡಿ ಬಂದು ಇವಾಗ ಹೊಸ್ಲೆಲ್ಲ ಸಾರಿಸ್ಕೊತಾ ಇದ್ದೀನಿ. ಇವತ್ತು ಸೋಮವಾರ ಬೇರೆ, ಕಾರ್ತಿಕ್ ಸೋಮವಾರ, ಹಾಗಾಗಿ ಪೂಜೆ ಮಾಡ್ಕೋಬೇಕಲ್ವ, ಮಾಡ್ಕೋಣ ಅಂತ ಹೊಸ್ಲೆಲ್ಲ ಸಾರಿಸ್ಕೊತಾ ಇದ್ದೀನಿ. ಹೊಸ್ಲಂತೂ ಎಷ್ಟು ದೊಡ್ಡದಾಗಿದೆ ನೀವೇ ನೋಡ್ತಾ ಇರ್ಬೋದು. ರಂಗೋಲಿ ಹಾಕೋಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಹಾಗಾಗಿ ಅಂದರೆ ಬಟ್ ಜಾಸ್ತಿ ರಂಗೋಲಿ ಹಾಕೋಕ್ಕೆ ಹೋಗಲ್ಲ. ಏನಾಗ್ಬಿಟ್ಟಿದೆ ಅಂತಂದರೆ ರಂಗೋಲಿ ಹಾಕಿದ ದಿನ ಎಲ್ಲ ತುಳಿದ್ಬಿಡ್ತಾರೆ ಮಕ್ಕಳಿಗೆ. ದೊಡ್ಡದಲ್ವ ಹೊಸ್ಲು, ತುಳ್ಕೊಂಡೇ ಓಡಾಡ್ತಾರೆ, ದಾಟ್ಕೊಂಡು ಹೋಗಲ್ಲ. ನಮ್ಮನೇಲಿ ಮಗಳು ಚಿಕ್ಕೋಳಲ್ವ, ಪಾಪ ಅವಳಿಗೆ ದಾಟ್ಕೊಂಡು ಹೋಗೋಕ್ಕಾಗಲ್ಲ. ಮ ಚಿಕ್ಕ ಹೊಸ್ಲಾದ್ರೆ ದಾಟ್ತಾಳೆ, ದೊಡ್ಡದಾಗಿರೋದ್ರಿಂದ ಅದ್ರ ಮೇಲೆ ತುಳ್ಕೊಂಡೆ ಓಡಾಡೋದ್ರಿಂದ ಸ್ವಲ್ಪ ಕೆಡಿಸ್ಬಿಡ್ತಾರೆ. ಬಟ್ ವಾರ ವಾರದ ದಿನಗಳಲ್ಲಿ ಆವಾಗ ಮಾತ್ರ ಹಾಕ್ತೀನಿ. ಇವಾಗ ಕಾರ್ತಿಕ್ ಸೋಮವಾರ ಅಲ್ವಾ, ಹಾಗಾಗಿ ಇವತ್ತು ಹಾಕೋಣ ಅಂತ ಹಾಕ್ತೆ. ಪರವಾಗಿಲ್ಲ, ಪೂಜೆ ಮಾಡೋರ್ಗು ಹಂಗೆ ಸ್ವಲ್ಪ ಇರಲಿ ಅಂತ ಅಂದ್ಬಿಟ್ಟು ರಂಗೋಲಿ ಹಾಕ್ಕೊಂಡು ತುಳಸಿ ಹತ್ರನೂ ಕೂಡ ಒಂದು ರಂಗೋಲಿ ಹಾಕ್ತೀನಿ ಚಿಕ್ಕದಾಗಿ. ಅಷ್ಟು ಬಿಟ್ಟರೆ ಇನ್ನು ಮನೆ ಮುಂದೆ ಎಲ್ಲ ಏನು ಹಾಕೋಕ್ಕೋಗಲ್ಲ, ಫುಲ್ ಟೈಲ್ಸ್ ಇರೋದ್ರಿಂದ. ಹಾಗೆ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರಲ್ವ, ಅದು ಜಾರುತ್ತೆ, ಒಂದತ್ರ ಸ್ಟಿಕ್ ಆನ್ ಆಗಲ್ಲ ರಂಗೋಲಿ. ಹಳೆ ಮನೆ ಹತ್ರ ಇದ್ದಾಗ ಏನಾಗ್ತಾಯಿತ್ತು ಅಂದರೆ ಸ್ವಲ್ಪ ರಫ್ ಇತ್ತು, ನಾನು ಹಾಕಿದ್ರು ಕೂಡ ಸ್ವಲ್ಪ ಸ್ಟಿಕ್ ಆಗ್ತಾಯಿತ್ತು, ಸ್ವಲ್ಪ ಓಡಾಡಿದ್ರು ಕೂಡ ಅಷ್ಟೇನು ಬೇಗ ಕೆಡ್ಸೋಗ್ತಿರ್ಲಿಲ್ಲ. ಬಟ್ ಇಲ್ಲಿ ಟೈಲ್ಸ್ ಆಗಿರೋದ್ರಿಂದ ಚೂರು ಹಿಂಗೆ ಹೋದ್ರೂ ಕೂಡ ಅದೆಲ್ಲ ಆಗಾಗುತ್ತೆ. ಹಾಗಾಗಿ ನಾನು ಮನೆ ಮುಂದೆ ಏನು ರಂಗೋಲಿ ಹಾಕಲ್ಲ, ಜಸ್ಟ್ ಹೊಸ್ಲ ಹತ್ರ ಮತ್ತು ತುಳಸಿ ಹತ್ರ ಮಾತ್ರ ಹಾಕ್ಕೊತ ಅಷ್ಟೇ. ಫುಲ್ ದೊಡ್ಡದಾಗಿ ಜಾಗ ಇದೆ, ಅಷ್ಟು ಕೂಡ ಟೈಲ್ಸ್ ಇರೋದ್ರಿಂದ ನನಗೆ ಅಲ್ಲೆಲ್ಲೂ ಕೂಡ ರಂಗೋಲಿ ಹಾಕೋಕ್ಕೆ ಆಪ್ಷನ್ ಇಲ್ಲ. ಹಾಗೆ ಸಾಕಿಷ್ಟೇ ಅಂತ ಅಂದ್ಬಿಟ್ಟು ಹೊಸ್ಲ ಹತ್ರ ಮಾತ್ರ ಹಾಕಿ ತುಳಸಿ ಹತ್ರ ಒಂದು ಚಿಕ್ಕದಾಗಿ ಹಾಕ್ತೀನಿ ಅಷ್ಟೇ. ಇನ್ನು ನಮಗೆ ನಾವಿರೋ ಅಂಥ ಮನೆ ಬಂದ್ಬಿಟ್ಟು ಮೇಲ್ಗಡೆ ಇನ್ನೂ ಎರಡು ಮನೆ ಇದೆ, ಅವರು ಕೂಡ ಓಡಾಡ್ತಾ ಇರ್ತಾರೆ, ಗಾಡಿಗಳೆಲ್ಲ ನಿಲ್ಲಿಸ್ತಾರೆ. ಹಾಗೆ ನಾನು ಗೇಟ್ ಮುಂದೆನೂ ಕೂಡ ಯಾವುದಕ್ಕೆ ಯಾವುದೇ ರಂಗೋಲಿನೂ ಕೂಡ ಹಾಕಲ್ಲ, ನಮ್ಮ ಮನೆ ಹತ್ರ ಮಾತ್ರ ಹೊಸ್ಲ ಹತ್ರ ಮಾತ್ರ ಹಾಕ್ಕೊತೀನಿ. ಹಾಗೆ ದೇವ್ರ ಮನೆಗೆ ಬಂದು ದೇವ್ರ ಮೇಲೆ ನೀಟಾಗಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಲ್ಲೂ ಕೂಡ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ದೇವ್ರ ಫೋಟೋಗೆಲ್ಲ ಹೂವು ಇಟ್ಟು ಪೂಜೆ ಮಾಡ್ಕೋಣ ಅಂತ ರೆಡಿ ಮಾಡ್ಕೊತಾ ಇದೀನಿ. ಎಷ್ಟು ಸ್ಪೇಷಿಯಾಗಿ ಎಷ್ಟು ಚೆನ್ನಾಗಿದೆ ನೋಡಿ ದೇವ್ರ ಮನೆ. ಇವಾಗ ನನಗಂತೂ ಪೂಜೆ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಆರಾಮಾಗಿ ನೋಡಿ ನಾನು ನನ್ನ ಮಗಳು ಇಬ್ಬರು ಕುತ್ಕೊಂಡು ಪೂಜೆ ಮಾಡ್ತೀವಿ. ತುಂಬಾ ಚೆನ್ನಾಗಿದೆ ಸ್ಪೇಸ್ ಎಲ್ಲ.
ಹಾಗಾಗಿ ಇವಾಗ ನನಗೆ ದ್ಯಾ ಚಿಕ್ಕ ಮನೆ ದೇ ಅಂದರೆ ಹಳೆ ಮನೇಲಿ ಚಿಕ್ಕದಾಗಿತ್ತಲ್ವ ದೇವ್ರ ಮನೆ, ಅಲ್ಲಿ ಫುಲ್ಲು ಕವರ್ ಆಗಿತ್ತು ಈ ಫೋಟೋಗಳೆಲ್ಲ ಇಟ್ಟು. ಇವಾಗ ಇಲ್ಲಿ ನೋಡಿ ಮೂರೇ ಫೋಟೋ ಇಡೋದ್ರಿಂದ ಸ್ವಲ್ಪ ಸ್ಪೇಸ್ ತುಂಬಾ ಚೆನ್ನಾಗಿದೆ. ಆ ಸ್ಪೇಸ್ ಜಾಸ್ತಿ ಕಾಣಿಸ್ತಾ ಇದೆ, ದೊಡ್ಡದು ದೇವ್ರ ಮನೆ ಆಗಿರೋದ್ರಿಂದ ಚೆನ್ನಾಗಿದೆ. ಹಾಗೆ ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ. ಫೈನಲಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನನ್ನ ಮಗಳು ಹೊಟ್ಟೆ ಹಸಿತಾ ಇದೆ, ಊಟ ಬೇಕು ಅಂತ ಇದ್ಲು. ಅವಳು ಕೂಡ ಎದ್ದಿದ್ದ ಎದ್ಲು ಎದ್ದಿದ ತಕ್ಷಣ ನಾ ಸ್ನಾನ ಮಾಡಿಸ್ಬಿಟ್ಟೆ ಅವಳು ಕೂಡ ಮೈಗೆ, ಮತ್ತು ತಿಂಡಿ ತಿನ್ಸಿದ್ರೆ ಆಯಿತು ಅಂತ ಅಂದ್ಬಿಟ್ಟು. ನಾನು ಪೂಜೆ ಮಾಡ್ಕೊಂಡು ಇದ್ದೋದ್ನಲ್ವ, ಪಾಪ ಅವಳಿಗೆ ಹೊಟ್ಟೆ ಹಸ್ಬಿಟ್ಟಿದೆ. ಹಾಗಾಗಿ ಹಾಕೊಡು ಅಂತಂದ್ಲು. ಫಸ್ಟು ಮಗಳಿಗೆ ಹಾಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕೊಡ್ತಾಯಿನಿ. ಬೆಳಗ್ಗೆನೇ ತಿಂಡಿ ಮಾಡಿಬಿಟ್ಟಿರ್ತೀನಿ, ತಿಂಡಿದೇನು ಚಿಂತೆ ಇರಲ್ಲ. ನನ್ನ ಮಗ ಸ್ಕೂಲ್ಗೆ ಹೋಗೋದ್ರಿಂದ ಬೆಳಿಗ್ಗೆ ಬೇಗನೆ ತಿಂಡಿ ಆಗಿಬಿಟ್ಟಿರುತ್ತೆ. ಆಮೇಲೆ ನಾನು ಆರಾಮಾಗಿ ಮನೆ ಕೆಲಸ ಹಾಗೆ ಪೂಜೆ ಎಲ್ಲ ಆರಾಮಾಗಿ ನಿಧಾನವಾಗೇ ಮಾಡ್ಕೊತಾ ಇರ್ತೀನಿ. ಗಡಿಬಿಡಿಯಲ್ಲೇ ಮಾಡಬೇಕು ಅಂತ ಏನಿಲ್ಲ. ಅವ್ನು ಸ್ಕೂಲ್ ಹೋದ್ಮೇಲೆ ಆಲ್ಮೋಸ್ಟ್ ಎಲ್ಲ ಮಾಡ್ಕೊತೀನಿ ನಾನು. ಅವ್ನು ಸ್ಕೂಲ್ ಹೋಗೋಕ್ಕಿಂತ ಮುಂಚೆ ಅಂತೂ ಏನೂ ಮಾಡೋದಕ್ಕಾಗಲ್ಲ. ಅದು ಯಾಕೆಂದರೆ ಅವನ್ನ ರೆಡಿ ಮಾಡಿ ಅವನಿಗೆ ತಿಂಡಿ ತಿನ್ನಿಸಿ ಅವನ್ನ ಕಳಿಸೋದೇ ಆಗ್ತದೆ ನನಗೆ. ಬೆಳಗ್ಗೆ ಬೇಗ ಎದ್ದಿದ್ದೀನಿ ಅಂತಂದರೆ ತಿಂಡಿ ಮಾಡಿ, ಹಾಗಾಗಿ ಅವನು ಇದ್ದಷ್ಟು ಕೂಡ ನನಗೇನು ಕೆಲಸ ಆಗಲ್ಲ. ಅವ್ನು ಹೋಗಿದ ತಕ್ಷಣ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಬಿಡ್ತೀನಿ. ಒಂದು ಹತ್ತು ಗಂಟೆ ಒಳಗಡೆ ಆಲ್ಮೋಸ್ಟ್ ಎಲ್ಲ ಕೂಡ ಮುಗ್ದಿರುತ್ತೆ. ಅವಳಿಗೂ ಕೂಡ ಇವಾಗ ಹ್ಯಾಂಡ್ ವಾಶ್ ಮಾಡಿಸಿ ತಿನ್ನು ಅಂತ ಕೊಟ್ಟಿದ್ದೀನಿ. ತಿಂತಾಳೆ ಅವಳು, ಏನೋ ಕೇಳ್ತಾ ಇರ್ತಾಳೆ, ಏನು ಮಾಡಿದ್ರು ಇದಾ ಅದಾ ಅಂತ ಇರ್ತಾಳೆ ನನ್ನ ಮಗಳು. ಕೊಟ್ಟಿದ್ದು ತಿಂತಾಳೆ, ಆದರೂ ಹೆಸ್ರಿಕ್ಕೋದು ಇದಾ ಅದಾ ಅಂತ ಅಂದ್ಬಿಟ್ಟು ತಿಂತಾ ಇದ್ಲು ಕೊನೆಗೆ. ಮತ್ತು ನೆಕ್ಸ್ಟು ಮಧ್ಯಾಹ್ನದ ಊಟನೂ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಸಿಂಪಲಾಗಿ ಇವತ್ತು ರೈಸು ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡ್ಕೊಂಡಿದ್ದೆ. ನುಗ್ಗೆಕಾಯಿ ತಂದಿದ್ದರು. ಇದಂತೂ ಬೇಗ ಆಗಿಬಿಡುತ್ತೆ, ಈ ಥರ ಇದ್ದರೆ ಸುಸ್ತಾಗ್ಬಿಡುತ್ತೆ. ಒಟ್ಟಿನಲ್ಲಿ ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡಿದ್ರೂ ಕೂಡ ಮಧ್ಯಾಹ್ನ ಅಡುಗೆ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಕ್ಲೀನಿಂಗ್ ಇದೆ ಅಲ್ವಾ. ಇವಾಗ ಮನೆ ಶಿಫ್ಟ್ ಮಾಡಿರೋದ್ರಿಂದ ಇನ್ನೂ ಎಷ್ಟೊಂದು ಕೆಲಸಗಳು ಪೆಂಡಿಂಗ್ ಇದೆ. ನಾನು ನಿಧಾನವಾಗಿ ಮಾಡ್ಕೊತಾ ಇದ್ದೀನಿ. ಹುಷಾರಿರ್ಲಿಲ್ವಲ್ಲ ಅಂತ ಹೇಳಿದ್ನಲ್ವ, ಹಾಗಾಗಿ ಅಡುಗೆ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಕೂಡ ಮಾಡಿದೆ ಇವತ್ತು. ಮಾಡಿ ಸಂಜೆ ನನ್ನ ಮಗನ ಸ್ಕೂಲಿಂದ ಕರ್ಕೊಂಡು ಬಂದೆ. ಅವ್ನಿಗೆ ಇವಾಗ ಹೊಸ ಜಾಗ ಅಲ್ವಾ, ಒಂಥರ ಖುಷಿ ಫುಲ್ಲು. ಇನ್ನು ಸ್ಕೂಲಿಂದ ಬರ್ತಿದ್ದಂಗೆ ಸೈಕಲ್ ತುಳಿಯೋಕ್ಕೆ ಹೊರಗಡೆ ಬಂದುಬಿಡ್ತಾನೆ. ಇಲ್ಲಿ ನಮಗೇನು ಅಷ್ಟು ವೆಹಿಕಲ್ಸ್ ಏನು ಓಡಾಡಲ್ಲ, ನೋಡ್ತಾ ಇರ್ಬೋದು ಇಲ್ಲಿ ಫುಲ್ಲು ಫ್ರೀಯಾಗಿ ತುಂಬ ಚೆನ್ನಾಗಿದೆ ರೋಡು. ಆರಾಮಾಗಿ ಮಕ್ಕಳನ್ನ ಬಿಟ್ಟು ಬಿಡ್ಬೋದು ಇಲ್ಲಿ ಸೈಕಲೆಲ್ಲ ತುಳ್ಕೊಳೋದಕ್ಕೆ, ಆಡ್ಕೊಂಡಿರ್ತಾರೆ. ಬಟ್ ನಾನು ನೋಡ್ಕೊತಾ ಇರ್ತೀನಿ, ಇಬ್ಬರನ್ನೇ ಬಿಟ್ಟು ಅಂತ ನಾನು ಒಳಗಡೆ ಇರಲ್ಲ, ಒಳಗಡೆ ನಾನು ನಿಂತ್ಕೊಂಡಿರ್ತೀನಿ. ಅವ್ರು ಆಟ ಆಡೋರಷ್ಟು ನಾನು ಇರ್ತೀನಿ, ಇದ್ದು ಮತ್ತೆ ಒಳಗೆ ಕರ್ಕೊಂಡು ಬರ್ತೀನಿ. ಚೆನ್ನಾಗಿದೆ, ಬಟ್ ವೆಹಿಕಲ್ಸ್ ಏನು ಅಷ್ಟು ಓಡಾಡಲ್ಲ ಇಲ್ಲಿ. ಹಾಗೆ ಸ್ವಲ್ಪ ಹೊತ್ತು ಆಡಿದ್ರು. ಹಾಗೆ ಇವತ್ತು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಸಂಜೆ ದೇವಸ್ಥಾನ ಕೂಡ ಹೋಗಬೇಕಾಗಿತ್ತು. ಹಸ್ಬೆಂಡ್ಗೆ ಹೇಳಿದ್ದೆ, ಬನ್ನಿ ಬರೋದಾದರೆ ಬೇಗ ದೇವಸ್ಥಾನಕ್ಕೆ ಹೋಗಿ ಬರೋಣ ದೀಪ ಹಚ್ಚಿ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೂ ಕೂಡ ಬಂದಿದ್ವಿ ಇಲ್ಲಿ.
ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿ ನಾನು ಮುನ್ನೂರ ಅರವತ್ತೈದು ಬತ್ತಿದು ದೀಪ ಹಚ್ತೀನಿ. ಮಿಸ್ ಮಾಡದೆ ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ಕೂಡ ಹಚ್ತೀನಿ. ಬಟ್ ವರ್ಷ ವರ್ಷನೂ ಕೂಡ ಒಂದು ವರ್ಷನೂ ಕೂಡ ಮಿಸ್ ಮಾಡ್ದಂಗೆ ಈ ದೀಪ ಹಚ್ತಾ ಬಂದಿದ್ದೀನಿ. ಈ ಕಾರ್ತಿಕ ಮಾಸದಲ್ಲಿ ಈ ರೀತಿಯಾದಂಥ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ಹಾಗೆ ನಾನು ಪ್ರತಿ ವರ್ಷವೂ ಕೂಡ ಹಚ್ತೀನಿ. ದೀಪ ಹಚ್ಚಿ ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ರಿಟರ್ನ್ ಮನೆಗೆ ಬಂದ್ವಿ. ಇಷ್ಟು ಇವತ್ತಿನ Vlog ಆಗಿತ್ತು. I hope ನಿಮಗೆ ಇವತ್ತಿನ Vlog ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಸಿಗ್ತೀನಿ. ಎಲ್ಲರಿಗೂ ಕಾಯ್ತಾ ಇರಿ. Till then take care, bye bye.